ಜಿಲ್ಲಾಧಿಕಾರಿಗಳಿಗೆ ಹಾಗಾದ್ರೆ ಈ ವಿಷಯ ತಲುಪಿಲ್ವಾ? ಜಿಲ್ಲಾಧಿಕಾರಿಗಳಂದ್ರೇನು ಡೆಲ್ಲಿಲಿದಾರ? ಶಿವಮೊಗ್ಗದಲ್ಲೇ ಇದ್ದಾರೆ. ಇದರ ಮೇಲೆ AC, IAS, AC ಇದ್ದಾರೆ. AC ಅವರು IAS ಆದಂತವರಿಗೆ ತನಿಖೆನ ಹೇಗ್ ಮಾಡಬೇಕು, ಏನು ಪೊಲೀಸ್ ತನಿಖೆ ಕೊಡ್ಬೇಕು ತಾನೆ? ಪೊಲೀಸ್ ತನಿಖೆ ಕೊಟ್ಟು ಇದು ಏನಾಗಿದೆ, ಏನು ಇದರ ಹಿಂದ್ಗಡೆ ಯಾರ್ಯಾರಿದ್ದಾರೆ, ಇದರ ಕಿಂಗ್ ಪಿನ್ಗಳು ಯಾರು, ಈ ರೀತಿಯ ಪ್ರಕರಣಗಳು ಇನ್ನೆಷ್ಟಾಗಿದ್ದಾವೆ? ಈ ರೀತಿಯ ಪ್ರಕರಣಗಳು ಕನಿಷ್ಠ ಹತ್ತಾರು ಪ್ರಕರಣಗಳಾಗಿದ್ದಾವೆ. ಇದು ಒಂದೇ ಪ್ರಕರಣ ಅಲ್ಲ, ಮೊದಲ ಪ್ರಕರಣ ಅಲ್ಲ ಇದು. ಇದು ಸಮಗ್ರ ತನಿಖೆ ಆಗ್ಬೇಕಲ್ಲ, ಉನ್ನತ ಮಟ್ಟದ ತನಿಖೆ ಆಗ್ಬೇಕಲ್ಲ, ಉನ್ನತ ಮಟ್ಟದ ತನಿಖೆಗೆ ರೆಕಮೆಂಡ್ ಆಗ್ಬೇಕಲ್ಲ. ಶಾಸಕ ಊರ್ನವರೆಲ್ಲ ಹೋಗಿದ್ರಂತ ಪಾಪ ಸೂರನಗದ್ದೆ.